ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿನ್ನೆ ದಿನ ಒಂದು ವಿಡಿಯೋ ಮಾಡಿದ್ದೆ. ಸೊ ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಒಂದು ಶಕ್ತಿ ಯೋಜನೆ ಫ್ರೀ ಬಸ್, ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆ ನಿಲ್ಲಿಸ್ತಾರೆ ಅಂತ. ಸೊ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಎಲ್ಲರೂ ಕೂಡ ಕಮೆಂಟ್ ಕೂಡ ಮಾಡಿದೀರಾ, ಫ್ರೀ ಬಸ್ ನಿಲ್ಲಿಸಿ ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಈ ವೈರಲ್ news ಅನ್ನ ಈಗ ಸರ್ಕಾರ ನೋಡಿದೆ, ಅಂದ್ರೆ ಸಿಎಂ siddaramaiah ನವರು ನೋಡಿದ್ದಾರೆ. ಇದನ್ನೆಲ್ಲ ನೋಡಿದ ಸಿಎಂ siddaramaiah ಹಾಗೇನೆ ಹೈಕೋರ್ಟ್ ಕೊಟ್ಟಿರುವಂತ ತೀರ್ಪನ್ನ ಪರಿಶೀಲನೆ ಮಾಡಿದ ಸರ್ಕಾರ ಏನ್ ಹೇಳಿದೆ ಅಂತ ನೀವು ಕೇಳಿದ್ರೆ ಒಂದು ಕ್ಷಣ ಶಾಕ್ ಆಗ್ತೀರಾ. ಸೊ ಫ್ರೆಂಡ್ಸ್, ಏನ್ ಹೇಳಿದೆ ಸರ್ಕಾರ? ಈ ಫ್ರೀ ಬಸ್ ಯೋಜನೆ, ಮಹಿಳೆಯರ ಫ್ರೀ ಬಸ್ ಯೋಜನೆ, ಉಚಿತ ಬಸ್ ಪ್ರಯಾಣ ಬಂದ್ ಮಾಡಿದೀಯಾ? ಯಾಕೆ ಬಂದ್ ಮಾಡ್ತಾರೆ? ಬಂದ್ ಮಾಡೋದಾದ್ರೆ ಇನ್ನ ಮುಂದುವರಿಸ್ತಾರ? ಏನ್ ಮಾಡ್ತಿದೆ ಸರ್ಕಾರ? ಸರ್ಕಾರ ಏನ್ ಚಿಂತನೆ ನಡೆಸ್ತಾ ಇದೆ? ಏನ್ ಹೇಳ್ತಾ ಇದೆ? ಈಗ ಸಿಎಂ siddaramaiah ನವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ? ಹೈಕೋರ್ಟ್ ಕೊಟ್ಟಿರುವ ತೀರ್ಪಿಗೆ ಸಿಎಂ siddaramaiah ನವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ನೀವು ಕೂಡ ಫ್ರೀ ಬಸ್ ಬಂದ್ ಮಾಡಬೇಕು, ನಿಮ್ಗೂ ಕೂಡ ಫ್ರೀ ಬಸ್ ನಿಂದ ತೊಂದರೆ ಆಗ್ತಾ ಇದೆ ಅಂತ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೈಕೋರ್ಟ್ಗೆ ಕಾನೂನು ವಿದ್ಯಾರ್ಥಿಗಳು ಮನವಿಯನ್ನ ಮಾಡಿದ್ರು. ಸೊ ಏನಂತ, ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ, ನೀವು ಫ್ರೀ ಬಸ್ ಅನ್ನ ಸ್ಟಾಪ್ ಮಾಡಿ ಅಂತ. ಸೊ ಸರ್ಕಾರಕ್ಕೆ ಎಷ್ಟೋ ಸಾರಿ ಪ್ರತಿಭಟನೆ ನಡೆಸಿದ್ರು, ಹೋರಾಟ ನಡೆಸಿದ್ರು, ಸರ್ಕಾರ ಯಾವುದೇ ಒಂದು ರೀತಿಯ ಒಂದು ಏನೂ ಕೂಡ ಪ್ರಯೋಜನ ಆಗ್ಲಿಲ್ಲ ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಸೊ ಅಲ್ಲೂ ಕೂಡ ಅವ್ರಿಗೇನಾಯ್ತು, ನಿರಾಸೆ ಆಯ್ತು. ಸೊ ಯಾವ ರೀತಿಯಪ್ಪ ಅಂದ್ರೆ, ಅವರು ಕಾನೂನು ವಿದ್ಯಾರ್ಥಿಗಳು ಸಲ್ಲಿಸಿದಂತ ಒಂದು ಮನವಿಗೆ ಹೈಕೋರ್ಟ್ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ. ಹೈಕೋರ್ಟ್ ಒಂದು ಪ್ರಶ್ನೆಯನ್ನ ಮಾಡ್ತು. ಏನಪ್ಪಾ ಪ್ರಶ್ನೆ ಅಂದ್ರೆ, ಇಷ್ಟು ದಿನ ಅಂದ್ರೆ ನಿಮ್ಗೆ ಈಗ ಸರ್ಕಾರ ಫ್ರೀ ಕೊಡುವ ಮುಂಚೆ ನಿಮ್ಗೆ ಈ ತೊಂದರೆ ಆಗ್ತಾ ಇರ್ಲಿಲ್ವಾ ಅಂತ ಪ್ರಶ್ನೆ ಮಾಡ್ತು. ಸೊ ಆ ಪ್ರಶ್ನೆಗೆ ಯಾರು ಕೂಡ ಉತ್ತರ ಕೊಡ್ಲಿಲ್ಲ. ಸೊ ಅದೆಲ್ಲವನ್ನ ನೋಡಿದ ಸರ್ಕಾರ ಈಗ ಹೈಕೋರ್ಟ್ ಕೊಟ್ಟಿರುವಂತ ಒಂದು ತೀರ್ಪಾಗಿರ್ಬಹುದು, ಅಥವಾ ಈಗ ಒಂದು ಪ್ರತಿಭಟನೆ ಮಾಡ್ತಾ ಇರೋದಾಗಿರ್ಬಹುದು, ಅಥವಾ congress ನಾಯಕರೇ ಒಂದು ಬಂದ್ ಮಾಡಿ ಅಂತ ಹೇಳ್ತಿರೋದಾಗಿರ್ಬಹುದು. ಸೊ ಎಲ್ಲವನ್ನ ಅರಿತ ಸರ್ಕಾರ, ಎಲ್ಲವನ್ನ ನೋಡಿದಂತ ಸಿಎಂ siddaramaiah ನವರು ಏನ್ ಹೇಳಿದ್ದಾರಪ್ಪ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು ಶಕ್ತಿ ಯೋಜನೆಯನ್ನ ಸ್ಟಾಪ್ ಮಾಡಲ್ಲ. ಶಕ್ತಿ ಯೋಜನೆ ನಾವು ಬಡವರಿಗಾಗಿ ಮಾಡಿರೋದು, ಮಧ್ಯಮ ವರ್ಗದವರಿಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ಸೊ ಅಂತವ್ರಿಗೆ ಸ್ವಲ್ಪ ರಿಲೀಫ್ ಆಗ್ಲಿ ಅನ್ನೋ ಕಾರಣಕ್ಕೆ ನಾವು ಈ ಯೋಜನೆಯನ್ನ ಶುರು ಮಾಡಿದ್ದೇವೆ, ಫ್ರೀ ಬಸ್ ಅಂತ. ಸೊ ನಾವು ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಫ್ರೀ ಬಸ್ ಯೋಜನೆಯನ್ನ ಬಂದ್ ಮಾಡಲ್ಲ ಅಂತ ಸಿಎಂ siddaramaiah ನವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನೀವು ಹೈಕೋರ್ಟ್ ಅಲ್ಲ, ಯಾವ ಕೋರ್ಟ್ಗೆ ಹೋದ್ರೂ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ congress ನಾಯಕರು ಏನ್ ಹೇಳ್ತಾ ಇದ್ದಾರಪ್ಪ ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ನಾವು ಸೋತಿದ್ದೇವೆ, ಆದ್ರೂ ಕೂಡ ನೀವ್ ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡು ಈ ಯೋಜನೆಗಳನ್ನ ಮುಂದುವರಿಸ್ತಾ ಇದ್ದೀರಾ, ಮಹಿಳೆಯರಿಗೆ ಯಾಕೆ ಫ್ರೀ ಕೊಡ್ತಾ ಇದ್ದೀರಾ, ಯಾವ್ದಾದ್ರೂ ಒಂದು ಯೋಜನೆಗಳನ್ನ ನೀವು ಬಂದ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಆದ್ರೂ ಕೂಡ ಸಿಎಂ siddaramaiah ನವರಾಗ್ಲಿ ಸರ್ಕಾರ ಆಗ್ಲಿ ಯಾವುದೇ ಚಿಂತನೆಯನ್ನ ನಡೆಸ್ತಾ ಇಲ್ಲ, ಯಾವುದೇ ರೀತಿಯಾಗಿ ಅವರು ಬಂದ್ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ. ಆದ್ರೆ ಇನ್ನಷ್ಟು ಏನಾದ್ರೂ ರೂಲ್ಸ್ ಗಳನ್ನ ಮಾಡ್ತೇವೆ, ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಸೊ ಅದೇ ರೀತಿ ಒಂದಿಷ್ಟು ರೂಲ್ಸ್ ಗಳನ್ನ ಸರ್ಕಾರ ಈಗ ಮಾಡ್ತಾ ಇದೆ, ಹಾಗೆ ಮಾಡಿದೆ ಕೂಡ, ಅವುಗಳನ್ನ ರಿಲೀಸ್ ಮಾಡ್ತಾ ಇದೆ ಮುಂದಿನ ದಿನಗಳಲ್ಲಿ. ಸೊ ಏನಪ್ಪಾ ರೂಲ್ಸ್ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೂ ಕೂಡ ಈ ಫ್ರೀ ಬಸ್ ಯೋಜನೆಯ ಬಗ್ಗೆ ಏನ್ ಅನ್ಸುತ್ತೆ? ಬಂದ್ ಮಾಡ್ಬೇಕು ಅನ್ಸುತ್ತಾ ಅಥವಾ ಮುಂದುವರಿಸಬೇಕು ಅನ್ಸುತ್ತಾ? ಇದರಿಂದ ನಿಮ್ಗೆ ಯೂಸ್ ಆಗಿದ್ಯಾ ಅಥವಾ ಅನಾನುಕೂಲ ಆಗಿದ್ಯಾ? ಏನ್ ತೊಂದರೆ ಆಗ್ತಾ ಇದೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ.